ನಮಸ್ಕಾರ ಸರ್, ತಮ್ಮ ಹೆಸರು?
ಶ್ರೀಧರ.
ಶ್ರೀಧರ್ ಶೆಟ್ಟಲ್ಲ. ಈಗ ಇದು ಯಾವ ಊರು ಸರ್? ಅದು
ಗುರುಸಿದ್ದಾಪುರ,
ಮಡ್ರಳ್ಳಿ ಚೌಡೇಶ್ವರಿ ದೇವಸ್ಥಾನ ಇದೆಯಲ್ಲ ಸರ್, ಇತಿಹಾಸ ಪ್ರಸಿದ್ಧ ದೇವಸ್ಥಾನ, ಹೌದಾ?
ಮಡ್ರಳ್ಳಿ ದೇವಸ್ಥಾನ. ಹ್ಞೂ ಹ್ಞೂ
ಇದು ಎಷ್ಟು ವರ್ಷ ಅಡಿಕೆ ಗಿಡ ಸರ್?
ಒಂದು ಏಳು ವರ್ಷದ.
ಏಳು ವರ್ಷ. ಎರಡು ವರ್ಷದಿಂದ ಡಾಕ್ಟರ್ ಸಾಯಿಲ್ ಬಳಸ್ತೀರಿ, ಸ್ಲರಿ ಮಾಡ್ತಾ ಇದ್ದೀರಿ, ಒಂದಿಷ್ಟು ನಮ್ಮ ಸಲಹೆ ಪಾಲಿಸ್ತಾ ಇದ್ದೀರಿ ಅಷ್ಟೇ, ಹೌದಾ?
ಡಾಕ್ಟರ್ ಸಾಯಿಲ್ ಹಾಕಿದೆ ಬಳಸ್ತದೆ. ಹ್ಞೂ ಹೌದು ಹೌದು.
ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಅಂತ ಏನಾದ್ರು ಅನ್ನಿಸ್ತಾ ಎರಡು ವರ್ಷದ ಅವಧಿನಲ್ಲಿ?
ಏನು ಅನಿಸಿಲ್ಲ, ಪ್ರಾಬ್ಲಮ್ ಅನಿಸಿಲ್ಲ ಅನಿಸಿಲ್ಲ.
ಅನ್ಸಿಲ್ಲ, ಉತ್ತಮ ಅನಿಸತಿ.
ಉತ್ತಮ ಅನಿಸುತ್ತೆ,
ಹಿಂದೆಲ್ಲ ರಾಸಾಯನಿಕ ಬಳಸೋದಕ್ಕೂ ಉತ್ತಮ ಅನ್ಸತ್ತೆ.
ಉತ್ತಮ. ಹ್ಞೂ
ಈ ಬೇರೆ ಬೇರೆ ರಾಸಾಯನಿಕ ಗೊಬ್ಬರ ಕೊಟ್ಟಾಗ ಈ ಅತಿಯಾಗಿ ಹಾರ್ಮ್ಫುಲ್ ಅನಿಸ್ತತಿ, ಮಣ್ಣಿನ ಜೀವಿಗಳಿಗೆ ವಿಷ ರಾಸಾಯನಿಕ ಗೊಬ್ಬರ.
ಹ್ಞೂ ಹೌದು.
ಇಲ್ಲಿ ಒಂದಿಷ್ಟು ಸಸ್ಟೈನಬಿಲಿಟಿ ಕಾಪಾಡ್ತೀರಿ, ಸುಸ್ಥಿರತೆ, ಮಣ್ಣಿನ ಸುಸ್ಥಿರತೆ.
ಹ್ಞೂ
ಸದ್ಯಕ್ಕಂತೂ ಫಸಲು ನೋಡಕ್ ಪಾಡೈತಿ, ಗಿಡ ನೋಡಕ್ ಪಾಡದವಲ್ಲ ಅನ್ಸ.
ಚೆನ್ನಾಗಿ, ಹ್ಞೂ ಚೆನ್ನಾಗಿ.
ನಿಮ್ಮ ಹೆಸರು? ಭವನಲ್ಲ, ಮಗ ಸರ್, ಮಗ ಏನು ಓದ್ತೀಯ?
ಡಿಗ್ರಿ.
ಡಿಗ್ರಿ ಓದ್ತೀರ. ಸ್ಲರಿ ಎಲ್ಲ ಚೆನ್ನಾಗಿ ಮಾಡ್ತೀರಲ್ಲ. ಡಾಕ್ಟರ್ ಸಾಲ್ ಮೂರು ಸಲ ಅನ್ಸ ಬಳಸಿರೋದು ಈಗ?
ಹ್ಞೂ ಬರ್ತೀವಿ ಮೂರು ಸಲ.
ಮೂರು ಸಲ. ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಕಾಂತ್ ಅಂತೇಳಿ.
ಏನು ಮಾಡ್ತೀರಿ?
ನಾವು ಹೊಲ ಮಾಡ್ತೇವೆ ಸರ್, ತೋಟ ಮಾಡ್ತೀವಿ.
ತೋಟ ಎಷ್ಟು ಎಕರೆ ಮಾಡಿದ್ದೀರಿ?
ನಾವು ಒಂದು ಮೂರು ಎಕರೆ ಮಾಡ್ತೀವಿ.
ಪಾಡೈತೆ ನೋಡಿದ್ರೆ
ಹಾಂ, ಪಾಡಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿ ಅನಿಸ್. ಏನಾಗ್ಬೇಕು ಇವರು? ಸಾಹೇಬ್ ಚಿಕ್ಕಪ್ಪ.
ಅವ್ರು ನಮ್ಮ ಚಿಕ್ಕಪ್ಪರು. ಹಾಂ
ಉತ್ತಮ ಅನಿಸುತ್ತೆ.
ನಾವು ಉತ್ಮಾನ.
ಈ ವರ್ಷ ಈ ಟೆಂಪ್ರೇಚರ್ನ ನೋಡಿ ತಾವೇನು ಓದಿರಿ?
ನಾವು ಡಿಗ್ರಿ.
ಡಿಗ್ರಿ ಆಗಿದೆ. ಗಂಟಕತ್ತಲ್ಲ ಈ ವರ್ಷ ಚೆನ್ನಾಗೈತಲ್ಲ, ಇದನ್ನೇ ಮುಂದುವರ್ಸ್ಕೊಂಡು ಹೋಗೋದು ಪಾಡ ಅನ್ಸುತ್ತವು.
ಹಾಂ, ಚೆನ್ನಾಗಿದೆ. ಹಾಂ, ಉತ್ತಮ ಸರ್.
ಇದೆಲ್ಲ ನೋಡಿದ್ವಲ್ಲ ನಾವು, ಯಾಕಂದ್ರೆ ವೆಲ್ವೆಟ್
ಹಾಂ.
ಈಗ ಈಗ ಇರ್ತಕ್ಕಂಥ ಓಪನ್ ಆಗಿರೋ ಗರ್ಭಗಳು ಇವೆಲ್ಲ ಉತ್ತಮ ಅನಿಸುತ್ತಲ್ಲ. ಇನ್ನು ಅನುಭವ ಸಾಲದು ಸಾಹೇಬ್ರಿಗೆ, ಒಳ್ಳೆ ಅನುಭವ ಇದ್ರಾಗ.
ಹ್ಞೂ ಹ್ಞೂ ಸರ್,
ಸರಿ ಅನ್ಸ. ಎಲ್ಲ ರೈತರು ಉತ್ತಮವಾಗಿ ಇದನ್ನ ಮುಂದುವರ್ಸ್ಬೋದು ಅನ್ಸ, ಹಾಂ ಮಾಡ್ಬೋದಲ್ಲ ಅನ್ಸ.
ಮಾಡ್ಬೋದು ಸರ್, ಮಾಡ್ಬೋದು, ತಪ್ಪು ತಪ್ಪೇನಿಲ್ಲ.
ಯಾಕಂತಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕೈ ಸುಟ್ಕೊಳೋದಕ್ಕೇನು ಈ ಡ್ರೈ ಲ್ಯಾಂಡ್ಗಳಲ್ಲಿ, ನಮ್ಮೆಲ್ಲ ಡ್ರೈ ಲ್ಯಾಂಡ್ಗಳು ಸುಮಾರು ಈ ಕಡೆಗೆ ಒಂದೊಂದು ಊರಿನಾಗ ಸುಮಾರು ಒಬ್ಬ ರೈತ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಬೋರ್ ಕೊರೆಸಿ ಈ ಸಲ ಫೇಲ್ ಆದರು.
ಹ್ಞೂ ಹೌದೌದು.
ಈ ಥರ ಸುಸ್ಥಿರತೆ ಉಳಿಸ್ಕೊಂಡು ಹೋಗೋದು ಮಾಡಲ್ಲ ಸರ್.
ಹ್ಞೂ ಸರ್.
Thanks sir. ನಮಸ್ಕಾರ ನಮಸ್ಕಾರ. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ಜಗಳೂರಲ್ಲಿ ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ, ಪಿ ಎಲ್ ಡಿ ಬ್ಯಾಂಕ್ ಎದುರು, ರಾಜೇಂದ್ರ ಪ್ರಸಾದ್ ರಸ್ತೆ, ಜಗಳೂರಲ್ಲಿ ಸಂಪರ್ಕಿಸಿ. ದಾವಣಗೆರೆಯಲ್ಲಿ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಜ ದಾವಣಗೆರೆ. ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ, double nine seven two six double nine eight one three. Vijay, ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
ಕೊಡಿ ಸರ್ ನಿಮಿಷ. ಡ್ರೈಲ್ಯಾಂಡಲ್ಲೂ ಕೂಡ ಸುಸ್ಥಿರ ಕೃಷಿ ಮಾಡ್ತಿದ್ದಾರೆ.
ದಯದರ್ಶಕ ದಯಮಾಡಿ ರೈತ ಬಾಂಧವರೇ, ನಾವು ಸುಸ್ತಿರ ಕೃಷಿ ಮಾಡಲಿಕ್ಕೆ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಸ್ಲರಿ ಮಾಡ್ತಕ್ಕಂಥದ್ದು, ಸಲಹೆ ಇರ್ತಕ್ಕಂಥದ್ದು ಉತ್ತಮ ಅಂತ ಹೇಳ್ತಾ, ಈ ವರ್ಷ ಸಾಹೇಬರು ಏಳನೇ ವರ್ಷ ಈಗ ವೆಲ್ವೆಟ್ ಬೀನ್ಸ್ ಸಲಹೆ ಎಲ್ಲ ಗಿಡಗಳಿಗೂ ವೆಲ್ವೆಟ್ ಬೀನ್ಸ್ ನೋಡ್ಬೋದು. ನೈಟ್ರೋಜನ್ ಫಿಕ್ಸೇಷನ್ ಸುಸ್ತಿರ ಕೃಷಿ ಮಾಡ್ರಿ, ಎರೆಹುಳು ಅಭಿವೃದ್ಧಿ ಮಾಡ್ತಕ್ಕಂಥ ತೋಟಗಾರಿಕೆ ನಿರ್ವಹಣೆ ಮಾಡ್ರಿ ಅಂತ ಹೇಳ್ತಾ ವಿಚಾರಗಳಿಗೆ ಕೇಸರಿ ಹೇಳ್ತೀನಿ. Thank you.